ಈ ಕಾಂಗ್ರೆಸ್ನವರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅವರು ಏನೋ ಪಾಕಿಸ್ತಾನದಲ್ಲಿದ್ದಾರೋ ಅಥವಾ ಬೇರೆ ಕಂಟ್ರಿಲಿ ಇದ್ದಾರೋ, ಮುಸ್ಲಿಂ ಕಂಟ್ರಿಲಿ. ರಾಮನ ಭಕ್ತರು ಹನುಮಾನ ಧ್ವಜ ಹಾಕಿದ್ರೆ ಅದಕ್ಕೆ ಕಿತ್ತಾಕೋದು ಎಷ್ಟು ಚೆನ್ನಾಗಿರ್ತದೆ. ಕುಮಾರಸ್ವಾಮಿ ಅವರು ಪಾರ್ಲಿಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಮಂಡ್ಯ ನಿಂತ್ಕೊತಾರೆ. ನಿಂತ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಈ ಸತಿ ಮೂರನೇ ಸತಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಯಾರಿಂದ ತಪ್ಪಿಸಕ್ಕೆ ಸಾಧ್ಯವಿಲ್ಲ. ರಾಜ್ಯ ರಾಜಕಾರಣ ತುಂಬಾ ಬದಲಾವಣೆ ಆಗುತ್ತೆ M P election ಆದ್ಮೇಲೆ. ಕುಮಾರಣ್ಣ ನಾವ್ ಹೇಳ್ತೀವಿ, ಮೈಸೂರು ನಾವೇ ತಗೋಬಹುದು ಜೆ ಡಿ ಎಸ್ಗೆ, ಮಹೇಶ್ ಅಣ್ಣಂಗೆ ಕೊಡಿಸಿ ಸಪೋರ್ಟ್ ಮಾಡಿ, ನಾವು ಮೈಸೂರು ಜಿಲ್ಲೆಯಲ್ಲಿ ಅವ್ರು ಗೆಲ್ಸ್ತೀವಿ ಅಂತ ಹೇಳ್ತೀವಿ. ಮಂಡ್ಯ ಜಿಲ್ಲೆಯಲ್ಲಿ ನೀವು ನಿಂತ್ಕೊಳ್ಳಿ, ಮೈಸೂರು ಜಿಲ್ಲೆಯಲ್ಲಿ ಮಹೇಶ್ ಅಣ್ಣ ನಿಂತ್ಕೊತಾರೆ. ನಿಮಗೆ ಗೊತ್ತಲ್ಲ, ಚಿಕ್ಕಮಂಡ್ಯದಲ್ಲಿ ಆ ಗಲಾಟೆ ಫ್ಲಾಗನ್ನು ಸರ್ಕಾರಿ ಅಧಿಕಾರಿಗಳು ಅದನ್ನು ಇಳಿಸಿ ಮತ್ತು ಭಾರತ ಧ್ವಜವನ್ನು ಹಾಕಿ ಇರೋದ್ರಿಂದ ತುಂಬ ದೊಡ್ಡ ಗಲಾಟೆ ಆಗಿದೆ. ಈ ಕಾಂಗ್ರೆಸ್ನವರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅವರು ಏನೋ ಪಾಕಿಸ್ತಾನದಲ್ಲಿದ್ದಾರೋ ಅಥವಾ ಬೇರೆ ಕಂಟ್ರಿಲಿದ್ದಾರೋ, ಮುಸ್ಲಿಂ ಕಂಟ್ರಿಲಿ. ನಮ್ಮ ದೇಶದ ರಾಮನ ಭಕ್ತರು ಧ್ವ ಹನುಮಾನ ಧ್ವಜ ಹಾಕಿದ್ರೆ ಅದಕ್ಕೆ ಕಿತ್ತಾಕೋದು ಎಷ್ಟು ಚೆನ್ನಾಗಿರ್ತದೆ. ಹಾಂ, ಇದು ಕೋಮು ಗಲಭೆ ಮಾಡಲಿಕ್ಕೆ ಈ ಥರ ಕಾಂಗ್ರೆಸ್ನವರು ಮಾಡ್ತಾಯಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಕೇಸರಿ ಶಾಲ್ ಹಾಕೊಂಡು ಏನು ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅಂತ?
ಕುಮಾರಸ್ವಾಮಿ ಅವರು ಈ ಕಾಂಗ್ರೆಸ್ಸು ನಮ್ಮ B J P J D S ಹೊಂದಾಣಿಕೆ ಆಗಿದ್ದೀವಿ. ಅಲ್ಲಿ ಲಾಠಿ ಚಾರ್ಜ್ ಆಯಿತು. ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಬಿ ಜೆ ಪಿ ರಾಮನ ಭಕ್ತರಿಗೆ ಲಾಠಿ ಚಾರ್ಜ್ ಆಯಿತು. ಅವರು ಡಿ ಸಿ ಅವ್ರಿಗೂ ಸಾಂತ್ವನ ಹೇಳಿದ್ದಾರೆ, ಎಲ್ಲರೂ ಸರಿಪಡಿಸಿ ನೀವು ಅಂತ ಒಂದಲ್ಲ ನಾಲ್ಕು ಬಾರಿ ಕರೆ ಕೊಟ್ಟು ಹೇಳಿದ್ದಾರೆ. ಡಿ ಸಿ ಅವರು ಲೆಕ್ಕಕ್ಕೆ ತಗೊಂಡಿಲ್ಲ. ಅವರು ಸರ್ಕಾರದ ಪರ ಹೋಗಿ ಫ್ಲ್ಯಾಗ್ ಕಿತ್ತಾಕಿದ್ದಾರೆ. ಅವರು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರ ಈ ಥರ ಮಾಡ್ತಾಯಿದೆಯಲ್ಲ ಅಂದ್ಬಿಟ್ಟು ಹೋಗಿ ಎಲ್ಲರಿಗೂ ಕೂಡ ಸಮಾಧಾನ ಹೇಳಲಿಕ್ಕೆ ಹೋಗಿದ್ದಾರೆ. ಅದರಲ್ಲೇನು ತಪ್ಪಿದೆ? ಕುಮಾರಸ್ವಾಮಿ ಅವರು ಪಾರ್ಲಿಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಮಂಡ್ಯ ನಿಂತ್ಕೋತಾರೆ. ನಿಂತ್ಕೊಂಡು ನರೇಂದ್ರ ಮೋದಿಯವ್ರನ್ನ ಈ ಸತಿ ಮೂರನೇ ಸತಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಯಾರಿಂದ ತಪ್ಪಿಸೋಕ್ಕೆ ಸಾಧ್ಯವಿಲ್ಲ. ಅವರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ರಾಜ್ಯ ರಾಜಕಾರಣ ತುಂಬ ಬದಲಾವಣೆ ಆಗುತ್ತೆ M P election ಆದಮೇಲೆ. ನಮ್ಮ ಜೆ ಡಿ ಎಸ್ಗೂ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ಮುಂದಿನ ಚುನಾವಣೆ ಕರ್ನಾಟಕದಲ್ಲಿ ರಾಜ್ಯ ಚುನಾವಣೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟು. ಸರ್ಕಾರ ಬೀಳೋದು ಬಿಡೋದು ಬೇರೆ, ಬಟ್ ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಗೆಲ್ತಾರೆ. ನಮಗೂ ನಾಲ್ಕೈದು seat B J P J D S ಹೊಂದಾಣಿಕೆ ಇರೋದ್ರಿಂದ ನಾವು ಗೆಲ್ತೀವಿ, ಬಿ ಜೆ ಪಿ ಗೆಲ್ತದೆ. ಇಪ್ಪತ್ತೈದು ಸೀಟಂತೂ ಗ್ಯಾರಂಟಿ ಕರ್ನಾಟಕದಲ್ಲಿ ಎಂ ಪಿ ಎಲೆಕ್ಷನಲ್ಲಿ B J P J D S ಹೊಂದಾಣಿಕೆ ಗೆದ್ದೇ ಗೆಲ್ತೀವಿ. ನಿಖಿಲ್ ಅವರು ಹೋದ ಸತಿ ಮಂಡ್ಯದಲ್ಲಿ ಸೋತಿರೋದು ಖಂಡಿತ. ಈಗ ಕುಮಾರಸ್ವಾಮಿ ಅವರು ಆ ಪ್ಲೇಸ್ಗೆ ಅವರೇ ನಿಂತ್ಕೊತಾ ಇರುವಾಗ ನಿಖಿಲ್ ಅವ್ರಿಗೆ ಜಾಗ ಎಲ್ಲಿದೆ? ನಮಗೆ ಕಾರ್ಯಕರ್ತರುಗಳಿಗೆ ನಮಗೆಲ್ಲರಿಗೂ ಕೂಡ ಕುಮಾರಸ್ವಾಮಿಯವರು ಮುಖ್ಯ ಈ ರಾಜ್ಯದ ನಾಯಕರು. ಅವರು ಇವಾಗ ಸೆಂಟ್ರಲ್ಲು ಹೋದರೆ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಒಂದು ಏನಾದ್ರು ಬದಲಾವಣೆಯಾಗಿ ಅವ್ರಿಗೆ ಮಿನಿಸ್ಟ್ರ್ ಕೊಟ್ಟೇ ಕೊಡ್ತಾರೆ. ಅವಾಗಿಂದ ನಮ್ಮ ಜೆ ಡಿ ಎಸ್ಗೆ ಒಂದು ಬಲ ಬಂದಂಗೆ ಆಗುತ್ತೆ. ಮುಂದಿನ ಚುನಾವಣೆ ಹೊತ್ತಿಗೆ ನಮ್ಮ ಸರ್ಕಾರ, ನಮ್ಮ ಪಾರ್ಟಿನೂ ಡೆವಲಪ್ ಆಗುತ್ತೆ. ಏನೋ ಒಂದು ಆಗುತ್ತೆ ನಮಗೆ. ನಿಖಿಲ್ ಅವರು ಆಗ್ತಾರೆ, ಅಕ್ಕೋರವರು ನಿಂತ್ಕೋತಾರೆ, ಅದರಲ್ಲೇನಿದೆ?
ಹಾಂ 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 ಹಾಂ
ಅಲ್ಲಿ ಯಾರು ಹಾಕಿದ್ರು ಗೆದ್ದೇ ಗೆಲ್ತಾನೆ ಚನ್ನಪಟ್ಟಣದಲ್ಲಿ. ಸಂಘಟನೆ ಮಾಡ್ತಾ ಇದ್ದಾರೆ, ಬಟ್ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಕಾರ್ಯಕರ್ತರು ಅವರವರು ಓಡಾಡ್ತಾ ಇದ್ದಾರೆ.
ಹಾಂ
ನಮ್ಮ ಕಾರ್ಯಕರ್ತರು ಯಾರಾದರೂ ಜೆ ಡಿ ಎಸ್ ಬಿಟ್ಟು ಯಾರು ಎಮ್ ಎಲ್ ಎ ಅವರಾಗಿರ್ಬೋದು, ಕಾ ಲೀಡ್ರ್ ತಾಲೂಕು ಲೀಡ್ರ್ ಆಗಿರ್ಬೋದು, ಜಿಲ್ಲಾ ಲೀಡ್ರ್ ಆಗಿ ಯಾರು ಹೋಗಿದ್ದಾರೆ, ಎಲ್ಲರೂ ಕೂಡ ಜೆ ಡಿ ಎಸ್ಸಲ್ಲಿ ಇದ್ದಾರೆ.
ಹ್ಞೂ
ಎಲ್ಲ ನಿಮ್ಮ ನಿಮ್ಮ ಸ್ವಾಭಿಮಾನಿಗಳ ಜೆ ಡಿ ಎಸ್.
ಮಂಡ್ಯದಲ್ಲೂ ಅಷ್ಟೇ, ಮೈಸೂರು ಇಲ್ಲ ಇಲ್ಲ ಜಿ ಟಿ ದೇವೇಗೌಡರು ಇಡೀ ರಾಜ್ಯಾದ್ಯಂತ ಕೆಲಸ ಮಾಡ್ತಾಯಿದ್ದಾರೆ.
ರಾಜ್ಯ ಮಾಡ್ತಾವ್ರೆ ಸರ್, ಮೈಸೂರು ಜಿಲ್ಲೆಯಲ್ಲಿ ನೋಡ್ತಾ ಇರೋದು ಯಾರು?
ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆನೂ ಮಾಡ್ತಾಯಿದ್ದಾರೆ. ಎಷ್ಟು ಸಭೆಗಳು ಮಾಡ್ತಾಯಿದ್ದಾರೆ, ಎಷ್ಟು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಸಾ ಮಹೇಶ್ ಅಣ್ಣರು ಅಷ್ಟೇ, ಅವರು ಕೆಲಸ ಕಾರ್ಯಗಳು ಅವ್ರೇನು ನಮ್ಮ ಪಾರ್ಟಿಗೆ ಪರ ಏನು ಕೆಲಸ ಮಾಡಬೇಕು ಅವ್ರು ಮಾಡ್ತಾಯಿದ್ದಾರೆ, ಸಂಘಟನೆ ಮಾಡ್ತಾಯಿದ್ದಾರೆ, ಅದರಲ್ಲಿ ಯಾರೂ ಇಲ್ಲ.
ಇಲ್ಲ, ಮಂಜೇಗೌಡರು ಏನು ವಹಿಸಿಲ್ಲ, ಜವಾಬ್ದಾರಿ ಕೊಟ್ಟಿಲ್ವಾ ಅಂತ ಸಂಘ?
ಮಂಜೇಗೌಡರು ಜೊತೆಲೇ ಇದ್ದಾರಲ್ಲ, ಮನೆ ಕುಮಾರಸ್ವಾಮಿ ಅವರು ಬಂದಾಗಿದ್ದರು, ಜೊತೆಲೇ ಇದ್ದಾರೆ, ಅವರು ಸಂಘಟನೆ ಮಾಡ್ತಾಯಿದ್ದಾರೆ.
ಹ್ಞೂ
ಮಂಜೇಗೌಡರು ಕೂಡ ಅವರು ಸಂಘಟನೆ ಮಾಡ್ತಾಯಿದ್ದಾರೆ. ನಮ್ಮ ಜೆ ಡಿ ಎಸ್ಸಲ್ಲಿ ಯಾರೂ ಕೂಡ ಬಿ ಜೆ ಪಿಗೆ ನಾವು ಹೊಂದಾಣಿಕೆ ಆದಮೇಲೆ ಇನ್ನೂ ನಮಗೆ ಒಂದು ಬಲ ಬಂದಂಗೆ ಆಗಿದೆ. ಯಾರೂ ಕೂಡ ಹೋಗಿಲ್ಲ, ಹೋಗೋದು ಇಲ್ಲ.
ಈ ಬಾರಿ ಪ್ರತಾಪ್ ಸಿಂಹ ಟಿಕೆಟ್ ತಗೋತಾರೆ ಅನ್ಸುತ್ತೆ ಸರ್ ನಿಮಗೆ?
ಯಾರು ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿದ್ದು.
ಪ್ರತಾಪ್ ಸಿಂಹ
ಪ್ರತಾಪ್ ಸಿಂಹ ಅವ್ರಿಗೆ ಕೊಟ್ಟರೆ ಇಲ್ಲಿ ಪ್ರತಾಪ್ ಸಿಂಹ ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ ಜೆ ಡಿ ಎಸ್ಸಿಂದ.
ಹಾಂ
ನಮ್ಮ ಜೆ ಡಿ ಎಸ್ಗೆ ಕೊಟ್ಟರೆ ಎರಡರಲ್ಲಿ ಯಾವುದು ಯಾರು ಕೊಟ್ಟರು ಮಹೇಶ್ ಅಣ್ಣನೂ ನಮಗೆ ಏನಾದ್ರು ಅವ್ರಿಗೆ ಬಿಟ್ಟು ಕೊಟ್ಟರೆ ಮಹೇಶ್ ಅಣ್ಣ ನಿಂತ್ಕೋತಾರೆ.
ಇಲ್ಲಿ
ಕುಮಾರಣ್ಣಗೆ ನಾವು ಹೇಳ್ತೀವಿ, ಮೈಸೂರು ನೀ ನಾವೇ ತಗೋಬೇಕು ಜೆ ಡಿ ಎಸ್ ಅಣ್ಣಗೆ, ಜೆ ಡಿ ಎಸ್ಗೆ ಮಹೇಶ್ ಅಣ್ಣಂಗೆ ಕೊಡಿಸಿ ಸಪೋರ್ಟ್ ಮಾಡಿ, ನಾವು ಮೈಸೂರು ಜಿಲ್ಲೆಯಲ್ಲಿ ಅವ್ರು ಗೆಲ್ಲಿಸ್ತೀವಿ ಅಂತ ಹೇಳ್ತೀವಿ. ಮಂಡ್ಯ ಜಿಲ್ಲೆಯಲ್ಲಿ ನೀವು ನಿಂತ್ಕೊಳ್ಳಿ, ಮೈಸೂರು ಜಿಲ್ಲೆಯಲ್ಲಿ ಮಹೇಶ್ ಅಣ್ಣ ನಿಂತ್ಕೋತಾರೆ, ಗೆದ್ದೇ ಗೆಲ್ತೀರಿ ಅಂತ ಹೇಳಿ.
ಏನು ಲೀಡ್ ಹೊಡಿತಾರೆ ಸಾರಾ ಮಹೇಶ್ ಗೆದ್ರೆ ಇಲ್ಲಿ ನಿಂತ್ಕೊಂಡು?
ಸಾರಾ ಮಹೇಶ್ ಅವರು ಗೆಲ್ತಾರೆ, ಒಂದು ನಲ್ವತ್ತೈವತ್ತು ಸಾವಿರ ಮೇಲೆ ಅಂದಾಜು, ಅದ್ರ ಮೇಲೆ ಗೆಲ್ತಾರೆ.
ಹಾಂ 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 ಅಲ್ಲ, ಸಿದ್ದರಾಮಯ್ಯನವ್ರ ಕ್ಷೇತ್ರ.
ಹ್ಞೂ ಈಗ ಏನಾಗಿದೆ ಅಂದರೆ ಕಾಂಗ್ರೆಸ್ಗೆ ಯಾರೂ ಕೂಡ ಇಷ್ಟಪಡ್ತಾಯಿಲ್ಲ. ಇವರು ಐದು ಗ್ಯಾರಂಟಿ ಕೊಟ್ರಲ್ಲ, ಯಾವ್ದು ಕೊಡ್ತಾಯಿದ್ದಾರೆ?
ಹಾಂ
ಯಾವುದು ಅಕ್ಕಿ ಕೊಡ್ತೀವಿ ಅಂದರೆ ಅಕ್ಕಿ ಇಲ್ಲ, ಒಂದೊಂದು ಸಾವಿರ ರೂಪಾಯಿ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಅದಿಲ್ಲ, ಮೂರು ಸಾವಿರ ರೂಪಾಯಿ ಸರಿಯಾಗಿ ಕೊಡ್ತಾಯಿಲ್ಲ. ಎಲ್ಲ ಅರ್ಜಿ ಹಾಕ್ಬಿಟ್ಟು ಅರ್ಜಿ ಹಾಕ್ಬಿಟ್ಟು ಎಲ್ಲ ಸುಮ್ಮನೆ ಅವ್ರವ್ರ ಕೆಲಸಗಳು ಬಿಟ್ಟು ಆಫೀಸ್ಗಳು ಅಧಿಕಾರಿಗಳ ಹತ್ರ ತಿರುಗಾಡ್ತಾಯಿದ್ದಾರೆ. ಈಗ ಬರ್ತದೆ ಆಗ ಬರ್ತದೆ ಅಂತ ಹೇಳ್ತಾಯಿದ್ದಾರೆ. ಎಲ್ಲ ಬಾಳ್ಗೆಟ್ಕೊಂಡು ಬೈಕೊಂಡ್ ಬೈಕೊಂಡ್ ಬರ್ತಾಯಿದ್ದಾರೆ.
ಹ್ಞೂ ಏನು ವರ್ಕೌಟ್ ಆಗಲ್ವ ಗ್ಯಾರಂಟಿ?
ಈ ಓಟ್ಗೋಸ್ಕರ ಕುರ್ಚಿಗೋಸ್ಕರ ಇವರು ಐದು ಗ್ಯಾರಂಟಿ ಮಾಡಿಬಿಟ್ಟು ಎಲ್ಲ ಪಬ್ಲಿಕ್ಕು ದುಡ್ಡನ್ನು ತಗೋಗಿ ಇವರು ಈ ಥರ ಮಾಡಿದ್ರಲ್ಲ, ಜನಗಳು ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಬುದ್ಧಿ ಕಲಿಸ್ತಾರೆ.
ಏನು ಸರ್ಕಾರ ಬಿದ್ದೋಗುತ್ತಾ ಅಂತ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ?
ಸರ್ಕಾರ ನೋಡ್ಬೇಕು, ಅವೆಲ್ಲ ನಾವು ಈಗಲೇ ಸಮೀಕ್ಷೆ ಹೇಳಲಿಕ್ಕಾಗಲ್ಲ, ಅದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮುಂದೆ ಏನಾಗುತ್ತೆ, ಸರ್ಕಾರ ಬಿದೋಗುತ್ತೋ ಹೋಗುತ್ತೋ. ಮುಂದೆ ಈ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಚುನಾವಣೆ ಮುಗಿಬೇಕು, ಆಮೇಲೆ ಗೊತ್ತಾಗುತ್ತೆ ಅದು. ಹೇಳೋದು ಒಂದು ವೇಳೆ ಬಿ ಜೆ ಪಿ ಏನಾದ್ರೂ ಅದು ತಗೊಂಡ್ರೆ ಪ್ರತಾಪ್ ಸಿಂಹ ಅವರು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅವರು. ಯಾಕೆಂದರೆ ಮೈಸೂರು ಸ್ವಲ್ಪ ಕೆಲಸ ಮಾಡಿದ್ದಾರೆ, ವಿಮಾನ ನಿಲ್ದಾಣ ಇರಬೇಕು, ಮತ್ತು ಎಕ್ಸ್ಪ್ರೆಸ್ ಹೈವೇ ಇರಬೇಕು.
ಇದೆ.
ಈಗ ಮೈಸೂರು ಬೆಂಗಳೂರು ನಮ್ಮ ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ.
ಹ್ಞೂ
ಮೈಸೂರು ಬೆಂಗಳೂರು ರೋಡು ಈ ಒಂದೂವರೆ ಗಂಟೆಗೆ ನಾವು ನೈಸ್ ರೋಡಿಂದ ಮೈಸೂರು ಬಂದು ತಲುಪೋದು.
ಹ್ಞೂ ಓಕೆ ಓಕೆ
ಆವಾಗ ಎರಡೂವರೆ ಗಂಟೆ ಮೂರು ಗಂಟೆ ಬೇಕಾಗಿತ್ತು.
ಸರಿ ಸರಿ.
ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವರು ಕೊಟ್ಟರೆ ಒಳ್ಳೆ ಜನಾಭಿಪ್ರಾಯ ಇದೆ, ಗೆಲ್ತಾರೆ, ಏನು ತೊಂದರೆ ಇಲ್ಲ. ಮೈಸೂರು ರಾಜಕಾರಣದಲ್ಲಿ ಏನಿಲ್ಲ, ಜೆ ಡಿ ಎಸ್ ನೆಕ್ಸ್ಟು ಒಳ್ಳೆ ಎಲ್ಲ ಹೋದ ಸತಿ ಗೆದ್ದಿದ್ದಕ್ಕಿಂತ ಜಾಸ್ತಿ ಗೆಲ್ತಾರೆ. ಈ ಸತಿ ಏನೋ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೆಲವು ಕಡಿಮೆ ಆಯಿತು. ನೆಕ್ಸ್ಟು ಚುನಾವಣೆಗೆ ಮೈಸೂರು ಡೆವಲಪ್ ಆಗುತ್ತೆ, ಇನ್ನೂ ಜಾಸ್ತಿ ಎಮ್ ಎಲ್ ಎಗಳು ಗೆಲ್ತಾರೆ. ಮೊದಲೇ ಮೈತ್ರಿ ಮಾಡ್ಕೊಂಡಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬರುವಂಗೆ ಇಲ್ಲ. J D S B J P ಹೊಂದಾಣಿಕೆ ಆಗಿ ಆಗಿದ್ದರೆ ಅದ್ರ ಬೇರೆ ಲೆಕ್ಕಾಚಾರ ಇರ್ತಿತ್ತು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಡೆಫಿನೆಟ್ ಹಂಡ್ರೆಡ್ ಪರ್ಸೆಂಟು ಆಗೇ ಆಗೋರು. ಹಿಂದೆ ನಯ ನರೇಂದ್ರ ಮೋದಿಯವರು ಅವ್ರಿಗೆ ಒಂದು ಮಾತು ಹೇಳಿದರು, ನೀವು ರಾಜೀನಾಮೆ ಕೊಟ್ಬಿಟ್ಟು ಬಂದ್ಬಿಡಿ, ನೆಕ್ಸ್ಟು ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ, ಐದು ವರ್ಷ ಇರೀರಿ ಅಂತ ಹೇಳಿದರು. ಈ ಸತ್ತು ಕೂಡ ಅವರು ಎರಡು ಪಾರ್ಟಿನ ಹೊಂದಾಣಿಕೆ ಆಗಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾಯಿದ್ರು. ಬಿ ಜೆ ಪಿ ಕಾಂಗ್ರೆಸ್ ಇದು ಜೆ ಡಿ ಎಸ್ ಹೊಂದಾಣಿಕೆ ಆಗಿದ್ರೆ ನಮ್ಮ ಕುಮಾರಸ್ವಾಮಿ ಅವರು ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿ ಆಗ್ತಾಯಿದ್ರು. ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಆಗುವಂಥದ್ದು. ನಮಗೆ ಅವೆಲ್ಲ ಎರಡು ಸಾವಿರದ ಈ ಚುನಾವಣೆ ಆಗಬೇಕು.
ಆಗಬೇಕು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಎಂ ಪಿ ಚುನಾವಣೆ ಆದಮೇಲೆ ಅವೆಲ್ಲ ಏನಾಗುತ್ತೆ ಆಮೇಲೆ ಮುಂದಕ್ಕೆ ನೋಡ್ಬೇಕಷ್ಟೇ.
ಓಕೆ.